ಎಲ್ಲಿ ನೋಡಿದರೂ ಹಸುಗಳೇ, ಹಸುಗಳ ಗುಂಪು ತಂಡ ತಂಡವಾಗಿ ಹಸುಗಳನ್ನು ಹಿಡಿದುಕೊಂಡು ಬರುತ್ತಿದ್ದ ದೃಶ್ಯಗಳೇ ಕಾಣುತ್ತಿದ್ದವು. ಹೌದು, ಈ ದೃಶ್ಯಗಳೆಲ್ಲ ನೋಡಿ ನೀವು ಇದೊಂದು ದನಗಳ ಜಾತ್ರೆಯನ್ನು ತಿಳಿದರೆ ಅದು ನಿಮ್ಮ ತಪ್ಪು ಕಲ್ಪನೆ. ಹಸುಗಳಿಗೆ ಪೂಜೆ ಮಾಡುವುದು, ಬಾಳೆಹಣ್ಣು ಕಬ್ಬು ನೀಡುವುದು, ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ. ಹೊಸಕೋಟೆ ನಗರದ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ಡಾಕ್ಟರ್ ಸಿ ಜಯರಾಜ್ ಅವರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆಯ ಹೊಸಕೋಟೆ ತಾಲೂಕು ಅಧ್ಯಕ್ಷರು, ವನ್ನಿಕುಲ ತಿಗಳರ ಸಂಘದ ರಾಜ್ಯಾಧ್ಯಕ್ಷರು ಆದ ಸಿ ಜಯರಾಜಣ್ಣನವರು 20 ವರ್ಷಗಳಿಂದ ಸತತವಾಗಿ ಹೊಸಕೋಟೆ ನಗರದ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ಸಾವಿರಾರು ಹಸುಗಳನ್ನು ಒಂದೇ ಕಡೆ ಸೇರಿಸಿ ಒಂದು ಮಕರ ಸಂಕ್ರಾಂತಿ ಹಬ್ಬವನ್ನು ವಿನೂತವಾಗಿ ವಿಶೇಷವಾಗಿ ಆಚರಣೆ ಮಾಡುತ್ತಾರೆ. ಇಡೀ ಭಾರತದಲ್ಲಿಯೇ ಈ ರೀತಿಯ ಸಂಕ್ರಾಂತಿ ಹಬ್ಬದ ಆಚರಣೆ ಇದೇ ಮೊದಲೆಂದರೆ ತಪ್ಪಾಗಲಾರದು. ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಪ್ರತಿ ಹಸುಗಳಿಗೂ ಪಶು ಆಹಾರದ ಒಂದು ಚೀಲವನ್ನು, ಅಂದರೆ ಬೂಸ ಮೂಟೆಯನ್ನು ನೀಡುತ್ತಾರೆ. 20ಕ್ಕೂ ಹೆಚ್ಚು ಲಾರಿಗಳಲ್ಲಿ ತುಂಬಿಕೊಂಡು ಬಂದಿದ್ದ ಬೂಸ ಅಂದರೆ ಪಶು ಆಹಾರದ ಚೀಲಗಳು, ಲೋಡುಗಟ್ಟಲೆ ಬಂದಿದ್ದ ಕಬ್ಬುಗಳು, ಪ್ರತಿಯೊಂದು ಹಸುವಿಗೂ ಒಂದೊಂದು ಚೀಲ ಪಶು ಆಹಾರ ಕಬ್ಬು ವಿತರಣೆ ಮಾಡಿ ಗೋಮಾತೆಗೆ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸುತ್ತಾರೆ. ಡಾಕ್ಟರ್ ಸಿ ಜಯರಾಜ್ ಅವರಿಗೆ ತಾಯಿ ಎಂದರೆ ವಿಶೇಷವಾದ ಪ್ರೀತಿ. ಅವರು ಹೇಳುವ ಪ್ರಕಾರ ಎತ್ತ ತಾಯಿ ನಮಗೆ ಒಂದು ವರ್ಷ ಹಾಲನ್ನು ನೀಡಿದರೆ ಗೋಮಾತೆ ಜೀವನ ಪರ್ಯಂತ ಹಾಲನ್ನು ನೀಡುತ್ತಾಳೆ. ಹಾಗಾಗಿ ಈ ಗೋಮಾತೆಗೆ ಏನಾದರೂ ಒಂದು ಸೇವೆಯನ್ನು ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಈ ರೀತಿಯ ಕಿರು ಸೇವೆಯನ್ನು ಮಾಡುತ್ತಿದ್ದೇನೆ.
20 ವರ್ಷಗಳಿಂದ ಅವರ ತಾಯಿಯವರು ಒಂದು ಆಶೀರ್ವಾದ, ಅವ್ರ ತಾಯಿಯವರ ಒಂದು ಇಚ್ಛೆಯಿಂದ ಇದನ್ನ 20 ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವರು ಮತ್ತು ಅವರ ಶ್ರೀಮತಿಯವರು, ಅವರ ಮಕ್ಕಳು, ಮೊಮ್ಮಗ ಮತ್ತು ಅವ್ರ ಜೊತೆಗೆ ಅವ್ರ ಅಳಿಯಂದ್ರು ಬಂದಿರ್ಬೇಕಂತ ಕಾಸು. ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ದೇವರ ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಡ್ಲಿ ಅಂತ ಕೇಳ್ತಾ, ಯಾಕಂದ್ರೆ ಅವನೊಂದು ಕನ್ಸು ಕಂಡಿದ್ದಾನೆ, ಬೇರೆ ಏನಾದರೂ ಮಾಡಿದ್ರು ಕೂಡ ಅದು ನೆನ್ಸ್ಕೊಳೋದಿಲ್ಲ. ಆದ್ರೆ ನನ್ನ ಮೂರ್ತಿಗಳಿಗೆ ಮಾತ್ರ ಇವತ್ತು 20 ವರ್ಷಗಳಿಂದ ಅದಕ್ಕೆ ಕೈಯಲ್ಲಾದಂಥ ಪಶುಆಹಾರವನ್ನ ಇವತ್ತು ಸುಮಾರು 1000 ಚಿಲ್ಲರೆ ರೂಪಾಯಿ ಆಗ್ತದೆ ಒಂದು ಮೂಟೆ ಇವತ್ತು ಪಶು ಆಹಾರ. ಆ ಒಂದು ಪಶು ಆಹಾರನ ಈಗ ನಾನು ಇಲ್ಲಿ ಕೇಳಿದೆ, 2000 ಮೇಲೆ ಪಟ್ಟಂತ ಹಸುಗಳು ಇವತ್ತು ಬಂದಿದೆ. ಟೋಕನ್ ಪ್ರತಿ ವರ್ಷ ಅವರು ಮೊದಲನೇದಾಗಿ 400, 500, ಪ್ರತಿ ವರ್ಷ 1500, 2000 ಈ ತರ ಇವತ್ತು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಅವರು. ಆದರೆ ಯಾರಿಂದನೂ ಅವರ ಹಣವನ್ನ ಸಹಾಯ ಪಡೆದೆ ಅವನೇ ಒಂದು ಸ್ವಂತ ಖರ್ಚಿನಿಂದ ಅವರ ಸ್ನೇಹಿತರು, ಅವರ ಬಳಗ ಇವತ್ತು ಏನಂದ್ರೆ ಅವ್ರ ಬಳಗ ಭಾರಿ ಚೆನ್ನಾಗಿದೆ ಇವತ್ತು. ಮೊದಲಿಂದನೂ ಅಷ್ಟೇ ಇಲ್ಲಿ ಹೊಸಕೋಟೆ ಟೌನಲ್ಲಿ ಅವನದೇ ಆದಂತಹ ಸ್ನೇಹಿತರ ಒಕ್ಕೂಟ ಇಟ್ಕೊಂಡು ಅವರ ಸಮ್ಮುಖದಲ್ಲಿ ಇದನ್ನ ಪ್ರತಿ ವರ್ಷ ಈ ಒಂದು ಸಂಕ್ರಾಂತಿ ಹಬ್ಬದ ಹಸುಗಳು ನೋಡ್ತಕ್ಕಂಥದ್ದು ಒಂದು ಪುಣ್ಯವನ್ನು ನಮ್ಗೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಪ್ರತಿ ವರ್ಷ ಈ ಕಾರ್ಯಕ್ರಮನ 20 ವರ್ಷದಿಂದ ನಡ್ಸ್ಕೊಂಡ್ ಬಂದಿದ್ದಾನೆ. ಅವ್ರ ಮುಂದೆ ಸಹ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಂಡ್ ಬರ್ಲಿ, ಆ ಮೂಗ್ ಜೀವಿಗಳ ಒಂದು ಆಶೀರ್ವಾದವನ್ನ ಮಾಡ್ತವೆ ಅಂತ ಹೇಳ್ತಾ.
ಒಂದು ಬೃಹತ್ ವೇದಿಕೆಯ ಮೇಲೆ ಹಸುಗಳ ಕ್ಯಾಟ್ವಾಕ್. ಇದೇನಪ್ಪ ಆಶ್ಚರ್ಯ ಪಡ್ತಿದ್ದೀರಾ? ಹೌದು, ಹಸುಗಳನ್ನು ಮದುವೆ ಹೆಣ್ಣಿನಂತೆ ಶೃಂಗರಿಸಿಕೊಂಡು ಅಲಂಕಾರ ಮಾಡಿಕೊಂಡು ವೇದಿಕೆಯ ಮೇಲೆ ಫ್ಯಾಷನ್ ಶೋ ಹೆಜ್ಜೆಯನ್ನು ಹಾಕುತ್ತಾ ನಡೆದುಕೊಂಡು ಬಂದವು. ಚಿಣ್ಣರು, ಮಕ್ಕಳು, ಮಹಿಳೆಯರು, ಸಾವಿರಾರು ಜನರು ಈ ತಾಯಿಯ ಪ್ರೀತಿಯನ್ನ, ಮಮತೆಯನ್ನ ಕಾಣಲು ಸಾಕ್ಷೀಭೂತರಾದರು. ಫ್ಯಾಷನ್ ಶೋ, ಹಸುಗಳ ಫ್ಯಾಷನ್ ಶೋ ಮಾಡಿ ವಿಜೇತರಾದ ಹಸುಗಳಿಗೆ, ಅತ್ಯುತ್ತಮವಾದ ಹಸುಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಎಂಬ ಬಹುಮಾನಗಳನ್ನು ನೀಡಿದರು. ಅದು ಅಲ್ಲದೆ 2000 ಹಸುಗಳಲ್ಲಿ ವಿಶೇಷವಾಗಿ ಬಹು ಸುಂದರವಾಗಿ ಸದೃಢವಾಗಿದ್ದ 10 ಹಸುಗಳನ್ನು ನುರಿತ ತಜ್ಞರಿಂದ ತೀರ್ಪುಗಾರರನ್ನಾಗಿ ಆಯ್ಕೆ ಮಾಡಿ 10 ಹಸುಗಳಿಗೆ ಬಹುಮಾನವನ್ನು ನೀಡಲಾಯಿತು. ಆ ತಾಯಿಯ ಪ್ರೀತಿಗೆ ಎಂದಿಗೂ ಕೊನೆ ಇಲ್ಲ. ಆ ನಿಟ್ಟಿನಲ್ಲಿ ಗೋಮಾತೆಯಲ್ಲಿ ತಾಯಿಯನ್ನು ಕಾಣುತ್ತಿದ್ದೇನೆಂದು ತಿಳಿಸುತ್ತಾರೆ ಈ ಕಾರ್ಯಕ್ರಮದ ಆಯೋಜಕರಾದ ಡಾಕ್ಟರ್ ಸಿ ಜಯರಾಜ್ರವರು.
ಚೆನ್ನಾಗೇ ಮಾಡ್ತಾವ್ರೆ, ಎಲ್ಲಾನು ಎಲ್ಲ ಚೆನ್ನಾಗೈತೆ, ನಡೀತಾ ಐತೆ. ಇಲ್ಲಿ ಬೂಸ ಕೊಡ್ತಾರೆ, ಕಬ್ಬು ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ, ಎಲ್ಲ ಕೊಡ್ತಾವ್ರೆ, ಹೂವು ಕೊಡ್ತಾರೆ, ಎಲ್ಲ ಸೀರೆ ಕೊಡ್ತಾವ್ರೆ, ಎಲ್ಲಾನು ಇಲ್ಲೆಲ್ಲ ಕೊಡ್ತಾ ಇದ್ದಾರೆ. ಇಲ್ಲಿ ನಗರದಲ್ಲಿ ಮಾಡೋದು ಭಾರಿ ಉತ್ತಮವಾಗಿ ಮಾಡ್ತಾವ್ರೆ, ಭಾರಿ ಸಂತೋಷ ಇಲ್ಲಿ ಮಾಡ್ತಾ ಇರೋದು ಇಲ್ಲಿ ಟೌನಲ್ಲಿ. ಅದರಿಂದ ಇದು ಅನುಕೂಲ ಎಲ್ಲ. ಅದೇ ವರ್ಷ ವರ್ಷ ಈ ಥರ ಮಾಡ್ತಾವ್ರೆ, ನಾವು ಎಲ್ಲ ಸಹಕರಿಸ್ಕೊಂಡು ಎಲ್ಲರೂ ಮಾಡ್ತಾ ಇದ್ದೀವಿ.
ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತು ಏನು ನಮ್ಮ ಇಲ್ಲಿ ಚನ್ನಬೀರೇಗೌಡರ ಕ್ರೀಡಾಂಗಣದಲ್ಲಿ ಇವತ್ತು ಪ್ರತಿ ವರ್ಷದಂತೆ ಸುಮಾರು ಪಶು ಆಹಾರ ವಿತರಣೆ ಕಾರ್ಯಕ್ರಮವನ್ನು ನಮ್ಮ ಜನಾಂಗದ ರಾಜ್ಯ ತಿಗಳದ ಅಧ್ಯಕ್ಷರಾದಂಥ ಜಯರಾಜ್ ಅವರು ಇವತ್ತು ಪ್ರತಿ ವರ್ಷ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ಬರ್ತಾವ್ರೆ. ಇವತ್ತು ಎಷ್ಟೇ ಹಸುಗಳು ಬಂದರೂ ಅವರು ಎಲ್ಲ ಹಸುಗಳಿಗೂ ಪಶು ಆಹಾರನ ಕೊಡುವಂಥ ಕಾರ್ಯಕ್ರಮ ಉಚಿತವಾಗಿ ಕೊಡ್ತಾವ್ರೆ. ಇವತ್ತು ಇಲ್ಲಿ ಈ ಒಂದು ಜಾಗದಲ್ಲಿ ಕಾಟಮರಾಯನ ದೇವಸ್ಥಾನಕ್ಕೆ ಒಂದು ಎಡೆ ಹಾಕೋದ್ರ ಮುಖಾಂತರ ಪೂಜೆ ಮಾಡಿ ನಮ್ಮ ಹೊಸಕೋಟೆ ಟೌನಿನ ಎಲ್ಲ ಗೌಡರು, ಯಜಮಾನರು, ಕುಲಸ್ಥರು ಹಾಗೂ ಎಲ್ಲ ಪೇಟೆಯ ಮುಖಂಡರುಗಳು ಸೇರಿ ಈ ಒಂದು ಪೂಜಾ ಕಾರ್ಯಕ್ರಮ ನಡೆಸಿದ ನಂತರ ಸ್ಟೇಡಿಯಂನಲ್ಲಿ, ಆ ಕ್ರೀಡಾಂಗಣದಲ್ಲಿ ಅಕ್ಕಪಕ್ಕದಿಂದ ಬಂದಿರತಕ್ಕಂಥ ಸಾವಿರಾರು ಹಸುಗಳಿಗೆ, ದನ ಬೋರಿಗಳಿಗೆ ಪಶು ಆಹಾರ ಕೊಡುವಂಥ ಕಾರ್ಯಕ್ರಮ ನಡೆಸ್ಕೊಂಡ್ಬಂದವ್ರೆ.
ನಿಮಗೆ ಈ ವೇದಿಕೆ ಮೇಲೆ ಮತ್ತೊಂದು ಆಶ್ಚರ್ಯ ಏನಪ್ಪ ಅಂದರೆ, ಹಸುಗಳು ತಾಯಿ ಇದ್ದಂತೆ, ಎತ್ತುಗಳು ತಂದೆ ಇದ್ದಂತೆ. ಹಸು ಹಾಲು ಕೊಟ್ಟು ಪೋಷಣೆ ಮಾಡಿದರೆ ಎತ್ತುಗಳು ಹೆಗಲ ಮೇಲೆ ನೊಗ ಇಟ್ಟು ದುಡಿದು ತಂದೆಯಂತೆ ಸಾಕುತ್ತಾವೆಂದು ಹೇಳುತ್ತಾರೆ ಸಿ ಜಯರಾಜ್ರವರು. ಉತ್ತಮ ಅತ್ಯುತ್ತಮ ಎತ್ತುಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ನೀಡಲಾಯಿತು. ತಂದೆ ತಾಯಿಗೆ ಯಾರು ಹೆಚ್ಚು ಗೌರವ ನೀಡಿ ಮಮತೆ ಪ್ರೀತಿಯಿಂದ ಸಾಕುತ್ತಾರೋ ಅವರ ಬಾಳು ಧನ್ಯವಾಗುತ್ತದೆ. ಅದೇ ರೀತಿಯಾಗಿ ಗೋಮಾತೆಯನ್ನು, ಗೋ ತಂದೆಯನ್ನು ಯಾರು ಹೆಚ್ಚಾಗಿ ಪ್ರೀತಿಸಿ ಪೂಜಿಸಿ ಪೋಷಿಸುತ್ತಾರೆ ಅವರ ಬಾಳು ಹಸನಾಗುತ್ತದೆಂದು ಹೇಳುತ್ತಾರೆ. ಕೊನೆಯದಾಗಿ ಅತ್ಯುತ್ತಮ 3 ಹಸುಗಳನ್ನು ಆಯ್ಕೆ ಮಾಡಿ ಪ್ರಥಮ, ದ್ವಿತೀಯ, ತೃತೀಯ ಎಂಬ ಬಹುಮಾನಗಳನ್ನು ನೀಡಿದರು. ತೃತೀಯ ಬಹುಮಾನವನ್ನು ಪಡೆದ ಈ ರಾಸುಗೆ ಪುಷ್ಪ ಅರ್ಚನೆ ಮಾಡಿ ಅಭಿನಂದಿಸಲಾಯಿತು.
ಎರಡನೇ ಸ್ಥಾನ ನಾರಾಯಣ ಸ್ವಾಮಿ ಅವರು, ದಯವಿಟ್ಟು ಮುಂದೆ ಬರಬೇಕು.
ಇನ್ನು ದ್ವಿತೀಯ ಬಹುಮಾನವನ್ನು ಪಡೆದ ಹೊಸಕೋಟೆಯ ಈ ಹಸು ಅತ್ಯಂತ ಮನಮೋಹಕವಾಗಿ ಹೆಜ್ಜೆಯನ್ನು ಹಾಕುತ್ತಾ ತನ್ನ ಸೌಂದರ್ಯವನ್ನು ಪ್ರದರ್ಶಿಸಿ ಬಹುಮಾನವನ್ನು ಪಡೆಯಿತು.
ಇದಕ್ಕೆ ದೊಡ್ಡೂರು ಮಂಜಣ್ಣ ಅವರು ಹಸು. ದಯವಿಟ್ಟು ಎಷ್ಟು ಚಪ್ಪಾಳೆ ಹೊಡೆದ್ರು 1000 ಹಸುಗಳಲ್ಲಿ ಪ್ರಥಮ ಸ್ಥಾನ ಪಡೆದಂತ ಹಸು ಇದು.
ಸಾವಿರಾರು ನಾಗರಿಕರು ಕುತೂಹಲದಿಂದ ಕಾತುರದಿಂದ ಕಾಯುತ್ತಿದ್ದ 2000 ಹಸುಗಳಲ್ಲಿ ಆಯ್ಕೆಯಾಗಿ ಪ್ರಥಮ ಬಹುಮಾನವನ್ನು ಪಡೆದ ಈ ಹಸುವಿಗೆ ಜಯರಾಜ್ರವರ ಮೊಮ್ಮಗನಾದ ನವತೇಜರವರ ಅಮೃತ ಹಸ್ತದಿಂದ ಪ್ರಥಮ ಬಹುಮಾನವನ್ನು ನೀಡಿ ಸಂತೋಷ ಪಡಲಾಯಿತು.
ಭಾಗವಹಿಸಿದ್ದು ಅದರಲ್ಲಿ ಪ್ರಥಮ ಸ್ಥಾನ ಗಳಿಸಿದಂತ ಹಸು ಇದು.
ಎಷ್ಟೇ ಹಸುಗಳು ಬಂದರೂ ಆ ಎಲ್ಲ ಹಸುಗಳಿಗೆ ಪಶು ಆಹಾರನ ವಿತರಣೆ ಮಾಡ್ತೀವಿ. ಇನ್ನೂ ಆ ಭಗವಂತ ಎಷ್ಟು ದಿವಸ ನಮಗೆ ಈ ರೀತಿಯ ಶಕ್ತಿ ಕೊಟ್ಟಿರ್ತಾನೋ ಅಷ್ಟು ದಿವಸ ನಾವು ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಸಂತೋಷ ವ್ಯಕ್ತಪಡಿಸುತ್ತಾರೆ. ಪ್ರಿಯ ವೀಕ್ಷಕರೇ, ನೀವು ಈ ದೃಶ್ಯಗಳಲ್ಲಿ ಕಾಣ್ತಾ ಇದ್ದೀರಾ 20ಕ್ಕೂ ಹೆಚ್ಚು ಲಾರಿಗಳಲ್ಲಿ ತುಂಬಿಕೊಂಡ ಪಶು ಆಹಾರದ ಚೀಲಗಳು. ಆ ಪಶು ಆಹಾರದ ಚೀಲಗಳನ್ನು ಪಡೆಯಲು ಸರ್ತಿ ಸಾಲಿನಲ್ಲಿ ನಿಂತ ಪಶುಪಾಲಕರು. ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜ್ರವರು ತಮ್ಮ ಸಹಪಾಠಿಗಳೊಂದಿಗೆ, ಸಂಗಡಿಗರೊಂದಿಗೆ ಪಶು ಆಹಾರದ ಚೀಲವನ್ನು ಸಾಂಕೇತಿಕವಾಗಿ ವಿತರಣೆ ಮಾಡಿದರು.
ಸರ್, ಈ ಕಾರ್ಯಕ್ರಮ ನಾವು ಸುಮಾರು 20 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಈ ಸಂಕ್ರಾಂತಿ ಕಾರ್ಯಕ್ರಮ ಮೊದಲನೇದಾಗಿ ಈ ಕಾರ್ಯಕ್ರಮನ ಸಣ್ಣ ಮಕ್ಕಳಲ್ಲಿ ಭಾಳಷ್ಟು ನೋಡ್ತಾ ಇದ್ದೀವಿ. ಹಸುಗಳಿಗೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ನಮ್ಮ ಪೇಟೆ ಎಲ್ಲ ಮೆರವಣಿಗೆ ಬರೋದು, ಈ ಸ್ಟೇಡಿಯಂ ಎಲ್ಲ ತುಂಬೋಗೋದು, ಅದಕ್ಕೆ ಅಲಂಕಾರ ಮಾಡ್ಕೊಂಡ್ ಬಂದಿರೋದು ನೋಡಿ ಖುಷಿ ಆಗ್ತಾ ಇತ್ತು. ಅದು ಕ್ರಮೇಣ ಕಮ್ಮಿ ಆಗ್ತಾ ಬಂತು. ಸುಮಾರು ಇಲ್ಲಿ ಪೂಜೆ ಆದಾಗ ಬರೀ 4-5 ಹಸುಗಳು ಮಾತ್ರ, 10-15 ಹಸು ಮಾತ್ರ ಬರೋದು. ಅವಾಗ ನಾವು ಅನ್ಕೊಂಡ್ರಿ ಎಷ್ಟು ಚೆನ್ನಾಗಿ ನಡೀತಪ್ಪ, ಇದನ್ನ ಮಾಡಬೇಕು ಅಂತ ನಮ್ಮ ತಾಯಿ ಹತ್ರ ಒಂದ್ಸತಿ ಚರ್ಚೆ ಮಾಡಿದ್ರಿ. ಚರ್ಚೆ ಮಾಡಿದಾಗ ನಮ್ಮ ತಾಯಿಯವ್ರು ಏನಂದ್ರೆ, ನಾವು ಒಂದು ಹಸು ಸಾಕಿದ್ವಿ ಕಣೋ, ಆ ಹಸುನ ನಾವು ಬಡಸ್ತನದಲ್ಲಿ ಮಾರ್ಬಿಟ್ರಿ, ಆ ಮಾರಿದಾಗ ಹಸು ತಗೊಂಡೋಗೋವಾಗ ನನ್ನ ಕಡೆನೇ ನೋಡಿ ಅಳ್ತಾ ಇತ್ತು. ಆ ಒಂದು ನಮಗೆ ಒಂದು ಸೆಂಟಿಮೆಂಟ್ ಹೇಳೋರು ನಮ್ಮ ತಾಯಿ. ಆಗ ನಾವೇನ್ ಮಾಡಿದ್ರಿ, ಈ ಕಾರ್ಯಕ್ರಮ ಮಾಡೋಣ ಅಂತ ನಾವು ಸುಮಾರು ಒಂದು 20-21 ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ. ಮೊದಲು ಫಂಕ್ಷನ್ ಮಾಡಿದಾಗ ಬರೀ ಸೀರೆ, ಹಗ್ಗ, ಗಂಟೆ ಅಷ್ಟು ಮಾತ್ರ ಕೊಟ್ರಿ. ಆಮೇಲೆ ಇನ್ನೊಂದಿಷ್ಟು ಬೂಸ ಸ್ಟಾರ್ಟ್ ಮಾಡಿದ್ರಿ. ಸುಮಾರು ಒಂದು 20 ವರ್ಷದಿಂದ ಈ ಕಾರ್ಯಕ್ರಮನ ಮಾಡ್ಕೊಂಡ್ ಬರ್ತಾ ಇದೀವಿ. ಇದೆಲ್ಲ ಕಾರ್ಯಕ್ರಮ ಮಾಡ್ತೀವಿ. ಆದ್ರೆ ಈ ಹಸುಗಳ ಕಾರ್ಯಕ್ರಮ ಮಾಡಿದಾಗ ನಮಗೆ ನಮ್ಮ ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೊಂತೀವೋ ಅಷ್ಟು ಖುಷಿ ಆಗುತ್ತೆ, ಅಷ್ಟು ಸಂತೋಷ ಆಗುತ್ತೆ. ಯಾಕಂದ್ರೆ ಮನುಷ್ಯರಿಗೆ ಎಲ್ಲರೂ ಮಾಡ್ತಾರೆ, ಆದ್ರೆ ಗೋವುಗಳಿಗೆ ಮಾಡಿದ್ರೆ ಒಂಥರ ಸ್ಪೆಷಲ್ ಆಗಿರ್ತದೆ. ಈ ನಾವು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ತಾಯಿ ಸೆಂಟಿಮೆಂಟು, ಅಮ್ಮನ ಒಂದು ಸೆಂಟಿಮೆಂಟ್ ನಮಗೆ. ನಮ್ಮ ತಾಯಿ ಇಲ್ಲ, ನಮ್ಮ ತಾಯಿ ತೀರೋದ್ರು. ಈ ಗೋವುಗಳಲ್ಲಿ ತಾಯಿ ನೋಡ್ತೀವಿ ಅಷ್ಟೇ.
ಸರ್, ಇದನ್ನ ಫ್ಯಾಷನ್ ಶೋ ಅಂದ್ರೆ ಒಂದು ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ತಾವು ಹೆಂಗೆ ಸೆಲೆಕ್ಟ್ ಮಾಡ್ತೀರಾ, ಯಾವ ಥರ ಮಾಡ್ತೀರಾ
ಮಾನದಂಡ ಹೆಂಗೆ ಆಯ್ಕೆ ಮಾಡೋದು ಸರ್?
ಸರ್? ಇದರಲ್ಲಿ ಹಸುಗಳ ಒಂದು ಅದರಲ್ಲಿ ಎಕ್ಸ್ಪೋರ್ಟ್ ಇರೋರ್ನೇ ಕರೆಸ್ತೀವಿ. ಹಸು ದಪ್ಪ ಇದ್ದು ನೋಡಕ್ ಚೆನ್ನಾಗಿಲ್ಲ, ಅದು ಹಲ್ಲು ಮತ್ತೆ ಅದ್ರ ವಯಸ್ಸು ಅದ್ರ ಇದು ಅದೆಲ್ಲ ಅವ್ರ ಕ್ವಾಲಿಟಿ ನೋಡ್ತಾರೆ. ನಮ್ಮ ಕಬಾಬ್ ರವಿ ತಂದೆಯವರು, ಇವ್ರ ತಂದೆಯವರು ಹಸುಗಳಲ್ಲಿ ಎಕ್ಸ್ಪೋರ್ಟ್ ಅವರು ಮತ್ತೆ ಇನ್ನೊಬ್ರು ಸೆಲೆಕ್ಷನ್ ಮಾಡ್ತಾರೆ. ಅವ್ರು ಸೆಲೆಕ್ಷನ್ ಮಾಡಿದ್ರೆ ನಾವು ಅದನ್ನ ಪ್ರೈಸ್ ಕೊಡ್ತೀವಿ.
ಒಟ್ಟಾರೆ ಎಷ್ಟು ಕಾಸ್ಟ್ ಬರ್ಬೋದು ಸರ್ ಹಸುಗಳು?
ಬಂದಿದೆ ಹಸುಗಳು ಎಷ್ಟೇ ಬರಲಿ ಕೊಡ್ತೀವಿ, ಕಾಯ್ತೀವಿ, ಗೇಟಲ್ಲಿ ಕಾಯ್ತೀವಿ ಇನ್ನ ಯಾವ್ದನ್ನ ಬರ್ತದೆ ಅಂತ.
ಏನೇನು ಕೊಟ್ಟಿದ್ರಿ ಸರ್ ಇವತ್ತು?
ಸರ್, ಅದಕ್ಕೆ ನೀವು ನೋಡಿದಂಗೆ ಅದೇ ಒಂದು ಮೂಟೆ 850 ರೂಪಾಯಿ, 850 ರೂಪಾಯಿ ಬೂಸೆ ಥರ ಎಲ್ಲರಿಗೂ ಎಲ್ಲದಕ್ಕೂ ಕೊಡ್ತೀವಿ. ಅದರಲ್ಲಿ ಸೆಲೆಕ್ಷನ್ ಮಾಡಿ ಎತ್ತುಗಳಿಗೆ ಸೀರೆ ಕ್ಯಾನ್ಗಳು ಕೊಡ್ತೀವಿ, ಹಸುಗಳಿಗೆ ಕ್ಯಾನ್ಗಳು ಸೀರೆಗಳು ಕೊಡ್ತೀವಿ. ಒಂಥರ ಈ ಸಂಕ್ರಾಂತಿ ಹಬ್ಬ ಗೋಗಳ ಹಬ್ಬ ಥರ ಖುಷಿಯಾಗಿ ಸಂತೋಷವಾಗಿ ಮನಸ್ಫೂರ್ತಿಯಾಗಿ ಸಂತೋಷದಿಂದ ಮಾಡ್ತೀವಿ. ಆ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ನಮ್ದೇನಿಲ್ಲ, ಆಯಪ್ಪ ಆಶೀರ್ವಾದ ಮಾಡಬೇಕು, ಆಯಪ್ಪ ಕೊಡಬೇಕು, ನಾವು ಕೊಡ್ಬೇಕಷ್ಟೇ. ಕೊಡ್ತಾನೋ ಅಲ್ಲಿವರೆಗೂ ಕೊಡ್ತೀವಿ.